ಮನಸ್ಸಿನಲ್ಲಿ ಯಾವುದಾದ್ರೂ ಕಾರ್ಯ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಭಕ್ತರು ಬೆಂಗಳೂರಿನ ಗಿರಿನಗರದ ಅವಧೂತ ದತ್ತಪೀಠದಲ್ಲಿರುವ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ಬಂದು ತಮ್ಮ ಕಾರ್ಯವನ್ನು ಸಿದ್ಧಿಸಿಕೊಳ್ಳುವ ಪವಿತ್ರ ಕ್ಷೇತ್ರ. ಕಾರ್ಯ ಸಂಕಲ್ಪ, ಪ್ರಯತ್ನ ಹಾಗೂ ಸ್ವಾಮಿಯ ಆಶೀರ್ವಾದದಿಂದ ಕಾರ್ಯಸಿದ್ಧಿ ನಿಶ್ಚಿತ. ಇದು ಈ ಕ್ಷೇತ್ರದ ನಂಬಿಕೆ ವೀಕ್ಷಕರೇ. ಹಲವಾರು ಭಕ್ತರನ್ನು ನೀವಿಲ್ಲಿ ನೋಡಬಹುದು. ತಮ್ಮ ಕಾರ್ಯಸಿದ್ಧಿಗಾಗಿ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿಯ ಸನ್ನಿಧಾನಕ್ಕೆ ಬಂದು ಪೂರ್ಣ ಫಲ ಅಂದರೆ ತೆಂಗಿನಕಾಯಿಯನ್ನು ಕೌಂಟರ್ನಲ್ಲಿ ತೆಗೆದುಕೊಂಡು ಅದರ ಮೇಲೆ ಡೇಟ್ ಮತ್ತು ನಂಬರ್ ಹಾಕಿಸಿ ಕಾರ್ಯಸಿದ್ಧಿಗಾಗಿ ಆಂಜನೇಯ ಸ್ವಾಮಿಯ ಮುಂದೆ ಕಾರ್ಯ ಸಂಕಲ್ಪ ಮಾಡಿ ಸ್ವಾಮಿಯನ್ನು ಸ್ಮರಿಸುತ್ತಾ ಪೂರ್ಣ ಫಲವನ್ನು ನಿಗದಿತ ಸ್ಥಳದಲ್ಲಿ ಹೀಗೆ ಕಟ್ಟಿದ ಮೇಲೆ ಕಾರ್ಯ ಪ್ರಯತ್ನ ಮಾಡುತ್ತಾರೆ. 16 ದಿನ ದಿನನಿತ್ಯ 108 ಬಾರಿ ಕಾರ್ಯಸಿದ್ಧಿ ಹನುಮನ ಮಂತ್ರವನ್ನು ಪಠಿಸುತ್ತಾ ಇದ್ದು, ಈ 16 ದಿನ ದೀಕ್ಷಾವಧಿಯಲ್ಲಿ 4 ಬಾರಿ ಕಾರ್ಯಸಿದ್ಧಿ ಹನುಮನಿಗೆ 16 ಬಾರಿ ಪ್ರದಕ್ಷಿಣೆ ಹಾಕಿ 16ನೇ ದಿನ ಪೂರ್ಣ ಫಲವನ್ನು ಬಿಚ್ಚಿ ಸ್ವಾಮಿಗೆ ನೈವೇದ್ಯ ಮಾಡಿಸಿ ಅದೇ ಕಾಯಿಯಿಂದ ಸಿಹಿ ತಿಂಡಿಯನ್ನು ತಯಾರಿಸಿಕೊಂಡು ಮನೆಯವರಿಗೆ.